ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲ್ಲೂಕಿನ ದಿಗವಮೊರಂಪಲ್ಲಿ ನ್ಯಾಯಬೆಲೆ ಅಂಗಡಿಯಲ್ಲಿ ವಿತರಕರು ಪಡಿತರ ವಿತರಕರಿಗೆ ನೀಡುವ ಅಕ್ಕಿಗೆ ಕನ್ನಾ ಹಾಕುತ್ತಿದ್ದಾರೆ ಎಂಬುದರ ಕುರಿತು ಖಾಸಗಿ ಸುದ್ದಿವಾಹಿನಿಗಳಲ್ಲಿ ಸುದ್ದಿ ಬಿತ್ತರಿಸಲಾಗಿದ್ದು, ಸುದ್ದಿ ಬಿತ್ತರವಾದ ಮೇಲೆ ಸ್ಥಳಕ್ಕೆ ಶ್ರೀನಿವಾಸಪುರ ಆಹಾರ ಶಿರಸ್ತೆದಾರ್ ಮಂಜುನಾಥ್ ಭೇಟಿ ನೀಡಿ ಸಾರ್ವಜನಿಕರ ಮೌಖಿಕ ಹಾಗೂ ಲಿಖಿತ ಅಹವಾಲುಗಳನ್ನು ಸ್ವೀಕರಿಸಿ ಮಾತನಾಡಿ, ಕಚೇರಿಗೆ ತಾಲೂಕಿನ ದಿಗವಮೊರಂಪಲ್ಲಿ ನ್ಯಾಯಬೆಲೆ ಅಂಗಡಿ ಸಂಖ್ಯೆ ಎಪ್ಪತ್ತಾರಕ್ಕೆ ಸಂಬಂಧಿಸಿದಂತೆ ಗ್ರಾಮದ ಸಾರ್ವಜನಿಕರು ಗ್ರಾಮದ ನ್ಯಾಯಬೆಲೆ ಅಂಗಡಿಯಲ್ಲಿ ಪಡಿತರ ನೀಡುವ ವಿಚಾರವಾಗಿ ಗ್ರಾಹಕರಿಗೆ ಅನ್ಯಾಯವಾಗುತ್ತಿದ್ದು, ವಿತರಕರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಗ್ರಾಮದ ಸಾರ್ವಜನಿಕರು ದೂರ ನೀಡಿದ ಹಿನ್ನೆಲೆಯಲ್ಲ ನ್ಯಾಯಬೆಲೆ ಅಂಗಡಿಗೆ ಭೇಟಿ ನೀಡಿ ಪರಿಶೀಲಿಸಲಾಗುತ್ತಿದೆ. ಈ ಸಂಬಂಧ ಗ್ರಾಮದ ಹನ್ನೊಂದು ಜನರ ಬಳಿ ಹೇಳಿಕೆಯನ್ನು ಪಡೆಯಲಾಗಿದ್ದು, ಮುಂದಿನ ಕ್ರಮ ಕೈಗೊಳ್ಳಲಾಗುವುದು. ಮೇಲ್ನೋಟಕ್ಕೆ ಸಾರ್ವಜನಿಕರ ಹೇಳಿಕೆಯಂತೆ ಪಡಿತರ ವಿತರಣೆಯಲ್ಲಿ ತೊಂದರೆಯಾಗಿದೆ. ಯಾವ ರೀತಿಯಾಗಿದೆ ಎಂಬುದನ್ನ ನಿಯಮಾನುಸಾರ ಪರಿಶೀಲಿಸಲಾಗುವುದು. ಸಾರ್ವಜನಿಕರು ಫೆಬ್ರವರಿ ತಿಂಗಳಲ್ಲಿ ಪಡಿತರ ವಿತರಣೆಯಲ್ಲಿ ತೊಂದರೆಯಾಗಿದೆ ಎಂದು ದೂರು ನೀಡಿದ್ದು, ಮುಂದಿನ ಹಂತದಲ್ಲಿ ಯಾವ ಯಾವ ತಿಂಗಳಲ್ಲಿ ತೊಂದರೆಯಾಗಿರುವುದು ಸಂಪೂರ್ಣ ಮಾಹಿತಿ ಪಡೆಯಲಾಗುವುದು ಎಂದು ತಿಳಿಸಿದರು.
ನಮ್ಮದು ದಿಗುಂಬರಪಲ್ಲಿ ಗ್ರಾಮ. ನಾವು ಕಳೆದ ಇಪ್ಪತ್ತೆಂಟು ಎರಡು ಇಪ್ಪತ್ನಾಲ್ಕರಲ್ಲಿ ನಾವು ಒಂದು ದೂರನ್ನು ನೀಡಿದ್ದೀವಿ. ಆ ನ್ಯಾಯಬೆಲೆ ಅಂಗಡಿಯಲ್ಲಿ ನಮಗೆ ಅಕ್ಕಿಯನ್ನು ಕಮ್ಮಿ ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರನ್ನು ನೀಡಿದ್ವಿ. ಅವರು ಇವತ್ತು ಬಂದು ಪರಿಶೀಲನೆ ಮಾಡಿ ಯಾವುದೇ ರೀತಿಯ ತಪ್ಪು ನಡೆಸ್ಕೊಳ್ಳೋಕ್ಕೆ ಬಿಡೋದಿಲ್ಲ ಅಂತ ಹೇಳ್ಬಿಟ್ಟು ಅವರು ಅವ್ರ ಮುಂದೆನೇ ಒಪ್ಕೊಂಡಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳ ಮುಂದೆನೇ ಒಪ್ಕೊಂಡಿದ್ದಾರೆ. ಅವರು ಕ್ಲಿಯರಾಗಿ ಹೇಳಿದ್ದಾರೆ, ನೀವು ಅದೇನಿದು ನೀವೇ ಬೇಕಾದ್ರೆ ಏನಾದರೂ ಹೊಂದಾಣಿಕೆ ಮಾಡ್ಕೊಳ್ಳಂಗಿದ್ರೆ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಇಲ್ಲ, ನೀವು ಕಾನೂನು ಕ್ರಮ ಕೈಗೊಳ್ಳಿ ಅಂದರೆ ನಾವು ಕಾನೂನು ಕ್ರಮ ಕೈಗೊಳ್ಳೋಕೆ ರೆಡಿ ಇದೀವಿ ಅಂತ ಹೇಳ್ಬಿಟ್ಟು ಅವ್ರು ಕ್ಲಿಯರಾಗಿ ಹೇಳಿದ್ರು. ನಾವು ಅದನ್ನು ಓಕೆ, ನಾವು ಕಾನೂನು ಕ್ರಮ ಏನಿದೆಯೋ ಅದು ಕೈಗೊಳ್ಳಿ ಅಂತ ಹೇಳ್ಬಿಟ್ಟು ಅವ್ರ ಮುಂದೆನೂ ಹೇಳಿದ್ದೀವಿ. ಅದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ರೀತಿ ಡಾಕ್ಯುಮೆಂಟ್ಸ್ಗಳನ್ನು ಅವ್ರು ನಾವು ಸಬ್ಮಿಟ್ ಮಾಡಿದ್ದೀವಿ. ಅವರು ನಮ್ಗೆ ಕ್ಲಿಯರಾಗಿ ಇನ್ಫಾರ್ಮ್ ಮಾಡಿದ್ದಾರೆ, ವಿತಿನ್ ಎರಡು ಅಥವಾ ಮೂರು ದಿನದ ಒಳಗಡೆ ಇದು ಏನಿದೆ ಇದಕ್ಕೆ ಪರಿಹಾರ ನೀಡ್ತೀವಿ ಅಂತ ಹೇಳ್ಬಿಟ್ಟು, ಇದಕ್ಕೆ ಏನಿದೆಯೋ ಅದಕ್ಕೆ ಕ್ಲಿಯರ್ ಮಾಡ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ನಮ್ಗೆ ಆಮಿಷ ಕೊಟ್ಟಿದ್ದಾರೆ.
ಮಂಜುನಾಥ್ ಅಂತ, ಫುಡ್ ಶಿರಸ್ತೇದಾರ್, ಶ್ರೀನಿವಾಸಪುರ ತಾಲೂಕು. ನಮ್ಮ ಕಚೇರಿಗೆ ನಮ್ಮ ತಾಲೂಕಿನ ನ್ಯಾಯಬೆಲೆ ದಿಗುಮರಂಪಲ್ಲಿ ನ್ಯಾಯಬೆಲೆ ಅಂಗಡಿ ಸಂಖ್ಯೆ ಎಪ್ಪತ್ತಾರು, ಇದ್ರ ಬಗ್ಗೆ ಪಡಿತರ ವಿತರಣೆಯಲ್ಲಿ ತೊಂದರೆ ಆಗ್ತಿದೆ ಅಂತ ಹೇಳಿ ಗ್ರಾಮಸ್ಥರು ಮತ್ತು ಪಡಿತರ ಚೀಟಿದಾರರು ಹೇಳಿಕೆಯನ್ನು ಕೊಟ್ಟಿದ್ದರು. ಈ ಬಗ್ಗೆ ವಿಚಾರಣೆ ಮಾಡಲಾಗಿ ಸುಮಾರು ಹನ್ನೊಂದು ಜನ ಹೇಳಿಕೆಯನ್ನು ಕೊಟ್ಟಿರುತ್ತಾರೆ. ಕಡಿಮೆ ಕೊಟ್ಟಿರೋದ್ರ ಬಗ್ಗೆ ಎಲ್ಲನೂ ಅವ್ರದ್ದು ಎಲ್ಲ ಹೇಳಿಕೆಗಳನ್ನು ತೊಗೊಂಡಿದ್ದೀವಿ. ನಿಯಮಾನುಸಾರ ನ್ಯಾಯಬೆಲೆ ಅಂಗಡಿಯವ್ರದ್ದು ಹೇಳಿಕೆ ತೊಗೊಂಡು ಆ ನಂತರದಲ್ಲಿ ಕಾನೂನು ರೀತಿ ಕ್ರಮ ತಗೊಳ್ತೀವಿ.
ಸರ್, ತಾವೀಗ ಬಂದು ಭೇಟಿ ನೀಡಿದ್ದೀರಾ. ಪರಿಶೀಲನೆ ಮಾಡುವಂಥ ಸಮಯದಲ್ಲಿ ಏನಾದರೂ ಅಕ್ರಮ ಎಸಗಿರುವ ಬಗ್ಗೆ ಏನಾದರೂ ಲಭ್ಯವಾಯಿತಾ ಸರ್ ಮಾಹಿತಿ?
ಅದು ಪ್ರಾಥಮಿಕ ತನಿಖೆಯಲ್ಲಿ ನಾವು ಇವಾಗೇನು ಹೇಳಕ್ಕೆ ಬರೋದಿಲ್ಲ. ಮೇಲ್ನೋಟಕ್ಕೆ ಪಡಿತರ ವಿತರಣೆಯಲ್ಲಿ ಜನಗಳಿಗೆ ತೊಂದರೆ ಆಗಿದೆ, ಪಡಿತರ ಚೀಟಿದಾರರಿಗೆ ತೊಂದರೆ ಆಗಿದೆ ಕಂಡು ಬಂದಿದೆ. ಯಾವ ರೀತಿ ಆಗಿದೆ ಅದು ನಿಯಮಾನುಸಾರ ನಾವು ಪರಿಶೀಲನೆ ಮಾಡಿ ಏನು ಕ್ರಮ ತಗೋಬೇಕು ತಗೊಳ್ತೀವಿ.
ಈ ತಿಂಗಳದ್ದು ಮಾತ್ರ ಪರಿಶೀಲನೆ ಮಾಡಿದ್ದೀರಾ, ಪೂರ್ತಿ ವರ್ಷ?
ಪರಿಶೀಲನೆ
ಈಗ ಪ್ರೆಸೆಂಟು ಫೆಬ್ರವರಿ ತಿಂಗಳಲ್ಲಿ ನಮ್ಗೆ ತೊಂದರೆ ಆಗಿದೆ ಅಂತ ಹೇಳಿ ದೂರುದಾರರು ಕೊಟ್ಟಿರೋದು. ಸೊ ಅದ್ರ ಪ್ರಕಾರನೇ ನಾವು ಮಾಡಿದ್ದೀವಿ. ಸೊ ಮುಂದಿನ ಹಂತದಲ್ಲಿ ಅವ್ರಿಗೂ ಕೂಡ ಯಾವ್ಯಾವ ತಿಂಗಳಲ್ಲಿ ಏನೇನಾಗಿದೆ ಅವ್ರದ್ದು ಸಂಪೂರ್ಣ ಹೇಳಿಕೆ ಕೊಡೋದಕ್ಕೆ ನಾವು ಅವ್ರಿಗೆ ಅವಕಾಶ ಕೊಟ್ಟಿದ್ದೀವಿ.
ಸರ್, ಈಗ ತಾಲೂಕಿನಾದ್ಯಂತ ಪಡಿತರ ವಿತರಣೆ ಮಾಡುವಂಥ ಸಂದರ್ಭದಲ್ಲಿ ತಮ್ಮ ತಗೊಳಕ್ಕಾಗಲಿ ಅಥವಾ ಪಡಿತರ ಅಕ್ಕಿ ವಿತರಣೆ ಮಾಡೋದಕ್ಕಾಗಲಿ ಹಣ ಪಡೆಯಬೇಕು ಅಂತಂದ್ರೆ
ಯಾವುದೂ ಇಲ್ಲ.
ತಿಂಗಳಿಗೆ ಇಪ್ಪತ್ತು ರೂಪಾಯಿ ತಗೊಳ್ತಾ ಇದ್ದಾರೆ.
ಒಂದು ಸ್ಪಷ್ಟನೆ ಕೊಡಿ.
ಒಂದು.
ಒಂಚೂರು ಸ್ಪಷ್ಟನೆ ಕೊಟ್ಟು ಯಾವುದೇ ರೀತಿ ಪಡಿತರ ಅಕ್ಕಿ.
ಕೋರ್ಸ್ ಎಲ್ರಿಗೂ ಗೊತ್ತಿರೋ ವಿಚಾರ, ಎಲ್ರಿಗೂ ಸರ್ಕಾರ ಕೊಡ್ತಿರೋದು ಉಚಿತವಾಗಿ.
ಗೊತ್ತಿದ್ದು ಇವ್ರು ತಗೊಳ್ತಾ ಇದಾರಲ್ಲ, ಇವ್ರ ಮೇಲೆ ಏನು ಕ್ರಮ ತಗೊಂಡಿದ್ದೀರಿ ಸರ್ ನೀವು?
ಅದು ನಮಗೆ ದೂರ ಬರಬೇಕಲ್ಲ.